ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಈಗಾಗಲೇ ಹಸುಗಳ್ಳರ ಬಗ್ಗೆ ಕುರಿತಾಗಿ ನಾನೊಂದು ಥಂಬ್ನೇಲ್ ಹಾಕಿದ್ದೆ. ನಿಜ ಸ್ನೇಹಿತರೆ, ಯಾಕಂತ ಹೇಳಿದ್ರೆ ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಬಸವರಾಜ್ ಅನ್ನುವಂಥವ್ರು ಒಬ್ರು ಕಾಲ್ ಮಾಡಿ, ಸರ್ ವಿಡಿಯೋ ನೋಡಿ, ನಿಮ್ಮ ವಿಡಿಯೋ ಇಂದ ಪೊಲೀಸ್ನವರು ಹಸುಗಳನ್ನ ಹಿಡಿದಿದ್ದಾರೆ ಅಂತ ಹೇಳಿ. ಸ್ನೇಹಿತರೆ, ನಾನು ರಾಣೆಬೆನ್ನೂರು ಹಾವೇರಿಯಲ್ಲಿ ಒಂದು ವಿಡಿಯೋ ಮಾಡಿದ್ದೆ ಹಸುಗಳಿಗೆ ಸಂತೆಗೆ ಸಂಬಂಧಪಟ್ಟಂತೆ. ಆ ಸಂತೆಯಲ್ಲಿ ಹಸುಗಳ್ಳತನ ಮಾಡ್ಕೊಂಡು ಬಂದು ಮಾರಾಟ ಮಾಡ್ತಾ ಇರತಕ್ಕಂತಹ ವ್ಯಕ್ತಿಗಳು ನನ್ನ ವಿಡಿಯೋಗೆ ಇಂಟರ್ವ್ಯೂ ಕೊಟ್ಟಿದ್ರು. ಆ ಇಂಟರ್ವ್ಯೂ ಆಧಾರವಾಗಿ ಇಟ್ಕೊಂಡು ನಮ್ಮ ಹುಬ್ಬಳ್ಳಿಯ ಪೊಲೀಸ್ನವರು ಟ್ರೇಸ್ ಔಟ್ ಮಾಡಿದ್ದಾರೆ ಈ ಕಳ್ಳರನ್ನ. ಸ್ನೇಹಿತರೆ, ನಾನು ಮಾಡಿರ್ತಕ್ಕಂತಹ ವಿಡಿಯೋ ಇಂಟರ್ವ್ಯೂ ಅವ್ರು ನೋಡಿದ್ದಾರೆ ಅಥವಾ ಟ್ರೇಸ್ ಔಟ್ ಆಗಿದ್ದಾರೆ, ಇದು ವಿಚಾರ ಅಲ್ಲ. ಇಲ್ಲಿ Aru Arfa pet vlog ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿದ್ರೆ ರೈತರು ಖುಷಿ ಪಡ್ತಾರೆ ಅನ್ನೋ ಉದ್ದೇಶ ನನ್ ಮಾತ್ರ ಒಂದು ಒಂದೇ ರೀತಿಯ ವೇ ಇತ್ತು. ಆದ್ರೆ ಇಲ್ಲಿ ಕಳ್ಳತನ ಮಾಡ್ಕೊಂಡು ಮಾರ್ಕೆಟ್ಗೆ ಬಂದು ಅದೇ ಧೈರ್ಯದಿಂದ ಆ ಹಸುಗಳನ್ನ ಮಾರಾಟ ಮಾಡ್ಕೊಂಡು ಹೋಗ್ತಿದಾರಲ್ಲ ಅನ್ನುವಂಥದ್ದು ನನ್ಗೆ ತುಂಬಾ ಆಶ್ಚರ್ಯ ಆಯ್ತು. ಬಂಧುಗಳೇ, ನಾನು ನಾನು ಏನ್ ಕೇಳ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ, ತಮ್ಮ ಹಸುಗಳನ್ನ ಕಷ್ಟಪಟ್ಟು ತಾವು ಸಾಕೋಬೇಕು, ಅಭಿವೃದ್ಧಿ ಹೊಂದ್ಬೇಕು, ಕುಟುಂಬ ಸಾಗಾಣಿಕೆ ಮಾಡಬೇಕು, ಸಾಕಿಸ್ಬೇಕು ಅನ್ನುವಂಥ ವಿಚಾರಗಳನ್ನೆಲ್ಲ ಒಂದು ಥಿಂಕ್ ಮಾಡ್ತಾ ಇರ್ತಾರೆ ನಮ್ಮ ರೈತರು. ಯಾವ ತನ್ನ ತಾಯಿಯ ಒಡವೆಯನ್ನು, ತನ್ನ ಹೆಂಡತಿಯ ಒಡವೆಯನ್ನ, ತನ್ನ ಅಕ್ಕ ತಂಗಿಯರ ಒಡವೆಯನ್ನ ಅಡು ಇಟ್ಬಿಟ್ಟು ಹಸುಗಳನ್ನ ತಂದು ಸಾಕ್ತಾರೆ, ಸಾಕಾಣಿಕೆ ಮಾಡ್ತಾರೆ, ನಾವು ಜೀವನದಲ್ಲಿ ಏನಾದ್ರು ಸಾಧಿಸಬೇಕು ಅಂತ ಹೇಳಿ. ಆದ್ರೆ ಇಲ್ಲಿ ಕೆಲವು ಕಳ್ಳತನದಿಂದ ಹಸುಗಳನ್ನ ಕತ್ ಕದ್ಕೊಂಡ್ ಬಂದು ಆ ಅಂತ ರೈತರ ಮನ್ಸಿಗೆ ಘಾಸಿಗೊಳಿಸಿ ಅಂತ ಮನ್ಸಿಗೆ ನೋವು ಕೊಟ್ಟು ನಾವು ಆ ಹಸುಗಳನ್ನ ತಗೊಂಡು, ಕಳ್ಳತನದ ಹಸುಗಳನ್ನ ನಾವು ತಗೊಂಡು ನಾವು ಬದುಕ್ತೀವಿ ಅನ್ನುವಂಥದ್ದು ಎಷ್ಟು ಸರಿ? ಖಂಡಿತ ನಾವು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮುಖಾಂತರ ನಾನು ಹೇಳ್ತಿರೋದು ಏನು ಅಂತ ಹೇಳಿದ್ರೆ, ಯಾರೇ ಆಗ್ಲಿ ತಮ್ಮ ಕೊಟ್ಟಿಗೆಯಲ್ಲಿ ತಾವು ಹಸುಗಳನ್ನ ಕಟ್ಕೊಂಡಿದ್ದೀರಿ ಅಂದ್ರೆ ಮನೆ ಹಿಂದೆ ಇರುವಂತ ಜಾಗದಲ್ಲಿ ಏನೋ ಕಟ್ಕೊಳ್ತೀವಿ, ಆಮೇಲೆ ರಾತ್ರಿ ನಾವು ಕಟ್ಟಿ ಏನು ಧೈರ್ಯದಿಂದ ಬಂದು ಒಳಗ್ ಮಲ್ಕೊಳ್ತೀವಿ. ಆದ್ರೆ ಯಾರು ಯಾವ ವ್ಯಕ್ತಿ ಅದನ್ನ ನೋಡ್ಕೊಂಡು ಕಳ್ತನ ಮಾಡ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ. ಅಥವಾ ನೀವು ಮೇಸಾಣಿಕೆಗೆ ಹೋದಾಗ ಅಥವಾ ಅದನ್ನ ಹೊರಗಡೆ ಅದು ಮೇಯ್ಸ್ಲಿಕ್ಕೆ ಹೋದ ಸಂದರ್ಭದಲ್ಲಿ ತಮ್ಮ ಕಣ್ ತಪ್ಪಿಸಿ ಕೆಲವು ಹಸುಗಳನ್ನ ಕಳ್ತನ ಮಾಡ್ಬೋದು. ಇಲ್ಲ ಸಿಟಿಗಳಲ್ಲಿ ತ ಹಸುಗಳನ್ನ ಮೇಯ್ಕೊಂಡ್ ಬರ್ಲಿ ಅಂತೇಳಿ ಸಿಟಿಲಿ ಹಾಗೆ ಬಿಟ್ಬಿಡ್ತೀರಿ, ಅಲ್ಲಿ ಯಾವ ವ್ಯಕ್ತಿ ಯಾರು ಅದನ್ನ ತಗೊಂಡು ಹೋಗ್ತಾನೆ ಅಂತ ಮಾರ್ಕೊಂಡ್ ಬರ್ತಾನೆ ಅನ್ನೋದು ಗೊತ್ತಾಗೋದಿಲ್ಲ. ಇವೆಲ್ಲ ಕೂಡ ಚಟುವಟಿಕೆ ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ. ನಾನ್ ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರೇ ರೈತರಾಗ್ಲಿ ಯಾರೇ ದಳ್ಳಾಳಿಗಳಾಗ್ಲಿ ಕಳ್ಳತನ ಮಾಡಿರ್ತಕ್ಕಂಥ ಹಸುಗಳನ್ನ ಖರೀದಿ ಮಾಡುವುದು ಮತ್ತು ಮಾರುವುದು ಶಿಕ್ಷಾರ್ಹ ಅಪರಾಧ ಇದೆ. ಹಾಗಾಗಿ ನಾಲ್ಕು ಆ ನಾಲ್ಕಾಣೆ ದುಡ್ಡಿಗೋಸ್ಕರ ನಾನು ಕೇನಕ್ಕೆ ಕೂತಾ ಇದ್ದೀನಿ, ನಮ್ಮ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ದಲ್ಲಾಳಿಗಳು ಆಗಿರ್ಬೋದು, ಚಾಟಿ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಇನ್ಯಾವುದೇ ವ್ಯಕ್ತಿ ಆಗಿರ್ಬೋದು, ದಯವಿಟ್ಟು ಯಾವುದೇ ವ್ಯಕ್ತಿ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಹಸುವನ್ನ ಕೇವಲ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಮಾರ್ತಾ ಇದ್ದಾನೆ ಅಂತ ಹೇಳಿದ್ರೆ ಸ್ವಲ್ಪ ಅವನನ್ನ ಅವನ ಮೇಲೆ ಕಣ್ಣಿಟ್ಟಿರ್ಬೇಕು, ಅನುಮಾನಾಸ್ಪದವಾಗಿ ನೋಡ್ಲೇಬೇಕು. ಯಾಕಂದ್ರೆ ಅತಿ ಹೆಚ್ಚು ಹಾಲು ಕೊಡೋದು ಹಸು ಎಪ್ಪತ್ ಸಾವಿರ ನಲ್ವತ್ ಸಾವಿರ ಐವತ್ ಸಾವಿರ ಹಿಂಗ್ ಸೇಲ್ ಆಗ್ತಾ ಇರುತ್ತೆ. ಅವನು ಹತ್ತು ಸಾವಿರ ಕೊಡ್ರಿ ಹನ್ನೆರಡು ಸಾವಿರ ಕೊಟ್ರಿ ಅಂದಾಗ್ಲೇ ನಾವು ಸ್ವಲ್ಪ ಎಚ್ಚೆತ್ಕೋಬೇಕು, ಯಾಕೋ ಇವನು ಹೀಗ್ ಮಾಡ್ತಿದ್ದಾನೆ ಅಂತೇಳಿ.
ಹಾಗೆ ಅದ್ರ ಜೊತೆ ಕಡೆ ನಾನು ಏನ್ ಹೇಳ್ತೀನಿ, ಯಾರೇ ಆಗ್ಲಿ ಹಸು ಖರೀದಿ ಮಾಡೋ ಸಂದರ್ಭದಲ್ಲಿ ಆ ವ್ಯಕ್ತಿ ಯಾರು, ಅವನ ಫೋನ್ ನಂಬರು, ಅವನ ಡೀಟೇಲು, ಅವನ ಅಡ್ರೆಸ್. ನೀವು ನಾನೊಂದು ಹಸು ತೆಗಿತಾ ಇದ್ದೀನಿ ಅಂದ್ರೆ ಆ ವ್ಯಕ್ತಿಯ ಎಲ್ಲಾ ಮಾಹಿತಿಯನ್ನು ನಾನು ಕಲೆ ಹಾಕ್ಬೇಕು, ಕೊಡಿ ನಿಮ್ಮ ಅವನ ಜೊತೆ ಒಂದು ಫೋಟೋ ತಗೋಬೇಕು. ಇವೆಲ್ಲ ಆದ್ರೆ ಮಾತ್ರ ಹಸುಗಳ ಕಳ್ಳತನವನ್ನ ನಾವು ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಂತೆಯಲ್ಲಿ ಸರಾಗವಾಗಿ ಹಸುಗಳು ಈ ತರ ಮಾರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಬೇಜವಾಬ್ದಾರಿತನ ಅದು. ಯಾವುದೇ ವ್ಯಕ್ತಿ ಆಗಿರ್ಬೋದು, ಹಸು ಅಂತ ತಗೊಳ್ಳಿಕ್ ಬರ್ತಾ ಇದ್ದಾನೆ ಅಥವಾ ಅವ್ನು ಕೊಡ್ತಾ ಇದ್ದಾನೆ ಅಂತ ಹೇಳಿದಾಗ ನಾವು ಅಲ್ಲಿ ಸ್ವಲ್ಪ ಪರಿಶೀಲಿಸ್ತೀವಿ, ಹಸು ಹೇಗಿದೆ ಅಂತ ನೋಡ್ತೀವಿ. ಜೊತೆಗೆ ಆ ಹಸು ಖರೀದಿಯ ವ್ಯಕ್ತಿ ಯಾರು, ಅವನು ಯಾವ ಊರಿಂದ ಬಂದಿದ್ದಾನೆ, ಅವನು ಆ ವ್ಯಕ್ತಿ ರೈತನ ಅಥವಾ ಬೇರೆ ಕಳ್ಳನ, ಇದನ್ನ ಐಡೆಂಟಿಫೈ ಮಾಡೋದು ತುಂಬಾ ಸುಲಭ. ಹೆಂಗೆ ಅಂತ ಹೇಳಿದ್ರೆ ಅವನ ಫೋಟೋ ಕೊಡಿ ಅಂದ್ರೆ ಸಾಕು, ಅವ್ನ ಫೋಟೋ ಕೊಡ್ಲಿಕ್ಕೆ ಬರೋದಿಲ್ಲ. ಅಥವಾ ಅವನ ಅವನ ಅಡ್ರೆಸ್ ಕೊಡಿ ಅಂದ್ರೆ ಅವನ ಅಡ್ರೆಸ್ ಕೊಡ್ಲಿಕ್ಕೆ ಬರೋದಿಲ್ಲ. ಅವಾಗ್ಲೇ ಅಂತ ಅಂತ ವ್ಯಕ್ತಿಯ ಹಸುನೇ ತಗೊಳ್ಳಿಕ್ಕೆ ಹೋಗ್ಬೇಡಿ. ನಾನು ಇದನ್ನೇ ಹೇಳೋದು. ಅವನ ಅಡ್ರೆಸ್ ಡೀಟೇಲೇ ಕೊಡ್ತಾ ಇಲ್ಲ ಅಂದ್ರೆ ನೀವು ಮನೆಗೆ ಹೋಗಿ ಹಸು ಪಕ್ಕ ಇದೆ, ಕನ್ಫರ್ಮ್ ಇದೆ, ಚೆನ್ನಾಗಿದೆ ಅಂತ ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ? ಇವತ್ತು ಹಸು ಒಯ್ದಿದ್ದೀರಿ, ನಾಳೆ ಅದು ಫೇಲ್ಯೂರ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಯಾರ ಹತ್ರ ಹೋಗ್ತೀರಿ ನೀವು? ಹಂಗಾಗಿ ನಾನೇನ್ ಹೇಳೋದು ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿಯಾಗಿ ಹಸು ಖರೀದಿ ಮಾಡೋ ಸಂದರ್ಭದಲ್ಲಿ ಆ ವ್ಯಕ್ತಿಯ ಡೀಟೇಲು, ಆ ವ್ಯಕ್ತಿಯ ಊರು, ವಿಳಾಸ ತಿಳ್ಕೊಂಡು ಮುಂದುವರಿಯಿರಿ. ಇನ್ನು ತುಂಬಾ ಜನ ಹೇಳ್ತೀರಿ, ತಮ್ಮ ಹಸುಗಳನ್ನು ತಗೊಂಡಾಗ ಫೋನ್ ಪೇ ಮತ್ತು ಗೂಗಲ್ ಪೇ ಇನ್ನೇನು ಮಾಡ್ತೀರಿ, ಆನ್ಲೈನ್ ಅಲ್ಲಿ ನೀವು ಅದಕ್ಕೆ ಕಳಿಸ್ತೀರಿ, ಅಕೌಂಟ್ ಡೀಟೇಲ್ಸ್ ಎಲ್ಲ ತಗೊಳ್ತೀರಿ. ಜೊತೆಗೆ ಆ ವ್ಯಕ್ತಿ ಡೀಟೇಲ್ಸ್ಗಳು ತಗೊಳ್ಳೋದ್ರ, ಅಕೌಂಟ್ ಡೀಟೇಲ್ಸ್ ತಗೊಳ್ಳೋದ್ರ ಜೊತೆ ಜೊತೆನೆ ಅವ್ರ ಫೋನ್ ನಂಬರ್ ತಗೊಳ್ಳಿ, ಯಾವ ಬ್ಯಾಂಕಿನ ಅಕೌಂಟ್ ಏನೆಲ್ಲ ಮಾಹಿತಿ ತಗೊಳ್ಳಿ. ಹಾಗೆ ಕ್ಯಾಶ್ ನೀವು ತಗೊಂಡ್ ಬರ್ತಾ ಇದ್ದೀರಿ ಸಂತೆಗೆ ಅಂತೇಳಿ ತಂದು ಕ್ಯಾಶ್ ತಂದಾಗ ಸೇಫ್ಟಿ ಆಗಿ ತನ್ನಿ. ನಾನೇ ಎಷ್ಟೋ ಸತಿ ಕೆಲವೊಂದ್ ರೈತರು ಹದಿನೈದು ಸಾವಿರ ದುಡ್ಡು ಕಳ್ಕೊಂಡು ರೈತರು ಗೋಳಾಡ್ತಾ ಇದ್ರು. ಅದೃಷ್ಟವಶಾತ್ ನನ್ ಕೈಗೆ ಸಿಕ್ತು. ನಾನು ಆ ಗೋಳಾಡ್ತಿರೋ ರೈತರ ಹಣವನ್ನ ಮತ್ತೆ ನಾನು ಪೊಲೀಸರ ಮುಖಾಂತರ ನಾನು ಹಿಂದಿರುಗಿಸ್ದೆ. ಯಾಕೆ ಅಂದ್ರೆ ಎಲ್ರೂ ಕೂಡ ಹೀಗಿರೋದಿಲ್ಲ. ತಾವು ತುಂಬಾ ಹುಷಾರಾಗಿ ಬನ್ನಿ ಸಂತೆಗಳಲ್ಲಿ ಅಥವಾ ಹಸು ಖರೀದಿಯ ಸಂದರ್ಭ ಜಾಗೃತಿ ವಹಿಸಿ ಅಂತ ನಾನು ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಇಂದ ಒಂದು ವಿಡಿಯೋ ನೋಡಿ ನಮ್ಮ ನಮ್ಮ ಹುಬ್ಬಳ್ಳಿ ಧಾರವಾಡದ ಪೊಲೀಸ್ನವರು ತುಂಬಾ ಚಂದ ಆ ಕಳ್ಳನ್ನ ಟ್ರೇಸ್ ಔಟ್ ಮಾಡಿದ್ದಾರೆ. ನಾನು ಏನು ಅಂತ ನನ್ನ ವಿಡಿಯೋ ಅಂತ ನಾನು ನಾನು ಹೇಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಆ ಟ್ರೇಸ್ ಔಟ್ ಮಾಡುತ್ತಂದ್ರೆ ಹ್ಯಾಟ್ಸ್ ಆಫ್ ಹೇಳ್ಬೇಕಾಗಿರುವಂತದ್ದು ನನ್ನ ಪೊಲೀಸ್ ಇಲಾಖೆಗೆ. ಆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಅದನ್ನ ತುಂಬಾ ಬೇಗದ ಅತ್ಯಂತ ಕಡು ಕಡಿಮೆ ಸಮಯದಲ್ಲೇ ಐಡೆಂಟಿಫೈ ಮಾಡಿದ್ದಾರೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಗೆ ಈ ವಿಡಿಯೋ ಮುಖಾಂತರ ಹ್ಯಾಟ್ಸ್ ಆಫ್ ಹೇಳ್ತಾ, ದಯವಿಟ್ಟು ಕಳ್ಳತನದ ಹಸುಗಳನ್ನ ಮಾರಬೇಡಿ, ಕೊಂಡ್ಕೋಬೇಡಿ. ಹಾಗೂ ಕಳ್ಳತನದ ಹಸು ಮಾರ್ತಾ ಇದ್ದಾರೆ ಅಂತ ಹೇಳಿದ್ರೆ ಪೊಲೀಸ್ಗೆ ಗಮನಕ್ಕೆ ತನ್ನಿ. ಪೊಲೀಸ್ ಒನ್ ಒನ್ ಟೂ ಇದೆ, ತುಂಬಾ ಈಸಿಯಾಗಿ ಸಿಗುತ್ತಾ ಇಲ್ಲ. ಆ ಸಂಬಂಧಪಟ್ಟಂತೆ ಯಾರಾದ್ರೂ ಇದ್ರೆ, ಅಲ್ಲಿ ಯಾವ್ದೇ ಲೋಕಲ್ ಲೀಡರ್ಸ್ ಇದ್ರೆ ಅಥವಾ ಸಂಬಂಧಪಟ್ಟ ಸರ್ಕಾರಿ ಇಲಾಖೆಗಳಿದ್ರೆ ಅಂತ ಗಮನಕ್ಕೆ ತಂದ್ಬಿಟ್ಟು ಈ ತರ ಚಟುವಟಿಕೆ ನಿಲ್ಸೋಣ ಅಂತ ನಾನು ಈ ವಿಡಿಯೋದ್ರ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಆಡಿದಂತ ಮಾತುಗಳಲ್ಲಿ, ಭಾಷೆಗಳಲ್ಲಿ ನಿಮ್ಗೆ ನೋವಾಗಿರ್ಬೋದು, ಆದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಇನ್ನು ಮುಂದೆ ಈ ತರ ವರ್ತನೆಗಳು ಅಥವಾ ಈ ತರ ಕಳ್ಳತನದ ಪ್ರಕರಣಗಳು ನಮ್ಮಲ್ಲಿ ಬರದೆ ಹಾಗೆ ಆಗ್ಲಿ ಅಂತ ನಾನು ಬೇಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡ್ಲಿ ಭಗವಂತ, ಎಲ್ಲರಿಂದ ಒಳ್ಳೇದನ್ನೇ ಮಾಡಿಸ್ಲಿ. ಧನ್ಯವಾದಗಳು.